ಓಂ ಶ್ರೀ ಗುರುಭ್ಯೋ ನಮಃ. ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋನಲ್ಲಿ ನಾನು ಯಾವುದೇ ಪೂಜೆ ಬಗ್ಗೆ ನಿಮ್ಮೊಟ್ಟಿಗೆ ಮಾಹಿತಿಯನ್ನು ಹಂಚ್ಕೋತಾ ಇಲ್ಲ. ಬದಲಾಗಿ ರಾಯರು ಅಂತಂದರೆ ನಿಮ್ಮ ಮನಸ್ಸಿನಲ್ಲಿ ಏನೆಲ್ಲ ಒಂದಷ್ಟು ತಪ್ಪು ಕಲ್ಪನೆಗಳಿದೆ ಆ ವಿಚಾರದ ಬಗ್ಗೆ ನಿಮ್ಮಲ್ಲಿ ಒಂದು ಜಾಗೃತಿಯನ್ನು ಅಥವಾ ಒಂದು ಮಾಹಿತಿಯನ್ನು ಮೂಡಿಸುವಂತಹ ಪ್ರಯತ್ನವನ್ನು ನಾನು ಮಾಡ್ತೀನಿ. ಯಾಕೆ ಅಂತಂದರೆ ನೋಡಿ, ಇತ್ತೀಚಿನ ದಿವಸಗಳಲ್ಲಿ ಜನರ ಮನೋಭಾವನೆ ಹೇಗಿದೆ ಅಂತಂದರೆ, ಈಗ ಯಾರೋ ರಾಯರನ್ನ ಪೂಜೆ ಮಾಡ್ತಾ ಇರ್ತಾರೆ ಅಥವಾ ಸೋಷಿಯಲ್ ಮೀಡಿಯಾಗಳಲ್ಲಿ ಪೂಜೆ ಮಾಡುವಂತಹ ಫೋಟೋಸನ್ನು ವಿಡಿಯೋಸನ್ನು ನೋಡ್ತೀರಾ, ಇನ್ಸ್ಪೈರ್ ಆಗ್ತೀರಾ, ನೀವು ಸಹ ರಾಯರ ಫೋಟೋವನ್ನು ಮನೆಗೆ ತಂದಿಟ್ಕೊಂಡು ಪೂಜೆ ಮಾಡಲಿಕ್ಕೆ ಪ್ರಾರಂಭ ಮಾಡ್ತೀರಾ. ನಿಮ್ಮ ಮನೋಭಾವನೆ ಹೇಗೆ ಅಂತಂದರೆ, ನಾವು ಪೂಜೆ ಮಾಡಲಿಕ್ಕೆ ಪ್ರಾರಂಭ ಮಾಡಿದ ತಕ್ಷಣ ನಮ್ಮ ಎಲ್ಲ ಕಷ್ಟಗಳನ್ನು ಸಹ ಕಳೆದು ಹೋಗ್ಬಿಡ್ಬೇಕು, ನಮ್ಮ ಮನೆಯಲ್ಲಿ ಯಾವ ಕಷ್ಟನೂ ಇರಬಾರ್ದು, ಮತ್ತು ಪವಾಡಗಳಾಗೋಗ್ಬಿಡ್ಬೇಕು. ಈಗ ರಾಯರು ಮನೆಗೆ ಬಂದವರೇ ಅಂದ ತಕ್ಷಣ ಪವಾಡಗಳು ನಡೆದು ಹೋಗ್ಬಿಡ್ಬೇಕು, ಎಲ್ಲವೂ ಆಗತ್ತೆ. ರಾಯರು ಎಲ್ ಯಾರಿಗೆ ಒಲಿತಾರೆ ಅವರ ಜೀವನದಲ್ಲಿ ಮುಂದೆ ನಡೆಯುವಂತಹದ್ದೆಲ್ಲ ಸಹ ಪವಾಡನೇ. ಖಂಡಿತ ಕೈ ಹಿಡಿತಾರೆ. ಯಾವಾಗ ನಿಮ್ಮಲ್ಲಿ ತಾಳ್ಮೆ ಇರಬೇಕು, ಅದಕ್ಕೆ ತಕ್ಕಂತಹ ಪರಿಶ್ರಮನೂ ಇರಬೇಕು. ತಾಳ್ಮೆ ಅಂತಂದರೆ, ಇವತ್ತು ನಾವು ಫೋಟೋ ತಂದಿಟ್ಕೊಂಡು ಪೂಜೆ ಮಾಡಿದ ತಕ್ಷಣ ಅಥವಾ ರಾಯರನ್ನು ಇವತ್ತು ನಂಬಿದ ತಕ್ಷಣ ಮಾರನೇ ದಿನವೇ ಎಲ್ಲವೂ ಸಹ ಆಗೋಗ್ಬಿಡ್ಬೇಕು, ನಮ್ಮ ಲೈಫಲ್ಲಿ ಕಷ್ಟ ಅನ್ನುವಂತಹದ್ದೇ ಇರಬಾರ್ದು ಅಂತಂದರೆ ಖಂಡಿತ ಇದು ಸಾಧ್ಯ ಇಲ್ಲ. ಒಂದಷ್ಟು ದಿವಸಗಳ ಕಾಲಾವಕಾಶವನ್ನು ರಾಯರೂ ತಗೋತಾರೆ. ಕಾರಣ ಮುಂದೆ ಹೇಳ್ತಾ ಹೋಗ್ತೀನಿ. ಇದು ಕೇವಲ ನೋಡಿ, ಬರೀ ಈಗೇನು ನಾನು ಮಾತಾಡ್ತಾ ಇದ್ದೀನಿ ಆ ಫೋಟೋ ತಂದಿಟ್ಕೊಂಡು ಪೂಜೆ ಮಾಡುವಂಥವ್ರು ಅಲ್ಲ. ಈಗ ಏನೋ ಒಂದು ವ್ರತಗಳನ್ನು ಮಾಡಿದೆ, ರಾಯರು ಈಡೇರಿಸಲಿಲ್ಲ, ಅಥವಾ ನಾನು ನಿರಂತರವಾಗಿ ಪೂಜೆ ಮಾಡ್ತಾ ಬರ್ತಾ ಇದ್ದೀನಿ, ನನಗೇನು ಒಂಥರ ಆ ಥರ ನಾನು ಅಂದ್ಕೊಂಡಂತಹ ಮಟ್ಟಕ್ಕೆ ಸಮಸ್ಯೆಗಳು ಪರಿಹಾರ ಆಗಲಿಲ್ಲ ಅಂತ ಹೇಳಿ ಯಾರೆಲ್ಲರ ಮನಸ್ಸಿನಲ್ಲಿದೆ ಅಂತಹವ್ರು ದಯಮಾಡಿ ವಿಡಿಯೋವನ್ನು ಪೂರ್ತಿ ನೋಡಿ. ನಾವು ರಾಯರನ್ನ ನಂಬಿ ಯಾವಾಗ ಪೂಜೆ ಮಾಡಲಿಕ್ಕೆ ಶುರು ಮಾಡ್ತೀವಿ, ಒಂದಷ್ಟು ದಿನಕ್ಕೆ ಪರಿಹಾರ ಸಿಗಬೇಕು ಅಂತಂದರೆ ಖಂಡಿತ ಇದು ಕಷ್ಟ ಸಾಧ್ಯ. ಯಾಕೆ ಅಂತಂದರೆ ರಾಯರಿಗಷ್ಟೇ ಅಲ್ಲ, ಯಾವುದೇ ದೇವಾನುದೇವತೆಗಳಿಗೂ ಸಹ ಮನುಷ್ಯರ ಕಷ್ಟವನ್ನು ಕಳಿಬೇಕು ಅಂತಂದರೆ ಆ ದೇವಾನುದೇವತೆಗಳಿಗೂ ಒಂದು ನಿಯಮ ಅನ್ನುವಂತಹದ್ದು ಇರುತ್ತೆ. ನಮಗೆ ಮೊದಲು ಯಾವ ಕರ್ಮ ಫಲದಿಂದ ಆ ಕಷ್ಟ ಬಂದು ಒದಗಿದೆ ಅಂದರೆ, ರಾಯರ ಮುಂದೆ ನಾವೇನೋ ಒಂದು ಸಂಕಲ್ಪ ಮಾಡಿಕೊಂಡು ಭಿನ್ನಹ ಮಾಡ್ಕೋತೀವಿ, ಈ ಕಷ್ಟ ಕಳೀರಿ ಅಂಥೇಳಿ. ಆ ಕಷ್ಟ ಯಾವ ಕರ್ಮ ಫಲದಿಂದ ನಮಗೆ ಬಂದು ಒದಗಿದೆ, ಅದಕ್ಕೆ ಕಾರಣ ಏನು ಅನ್ನುವಂತಹದ್ದನ್ನು ಮೊದಲು ರಾಯರು ನೋಡ್ತಾರೆ. ಯಾಕೆ ಇವರಿಗೆ ಕಷ್ಟ ಬಂದೈತೆ, ನನ್ನ ಮುಂದೆ ಈಗ ಕೇಳ್ತಾ ಇದ್ದಾರಲ್ವ, ಈ ಕಷ್ಟ ಇವ್ರಿಗೆ ಬಂದು ಒದಗೋದಕ್ಕೆ ಏನು ಕಾರಣ, ಇವ್ರ ಕರ್ಮ ಫಲ ಅನ್ನುವಂತಹದ್ದು ಹೇಗಿದೆ ಇವ್ರ ವಿಚಾರದಲ್ಲಿ ಅನ್ನುವಂತಹದ್ದನ್ನು ನೋಡ್ತಾರೆ ಮೊದಲನೇದು.
ಎರಡನೆಯದು, ನಿಮ್ಮ ಮನೆಯ ವಿಚಾರದಲ್ಲಿ ನಿಮ್ಮ ಕುಲದೈವದ ಮನೋಭಾವನೆ ಹೇಗಿದೆ ಅಂತ ಅನ್ನುವಂತಹದ್ದು. ಏಕೆಂತಂದರೆ ನಾವು ಹತ್ತಾರು ದೇವರನ್ನು ನಾವು ಪೂಜೆ ಮಾಡಿದ್ರೂ ಸಹ ನಮ್ಮ ಮನೆ ದೇವರ ಅನುಗ್ರಹ ನಮ್ಮ ಮೇಲೆ ಇಲ್ಲ ಅಂತಂದರೆ ನಮ್ಮ ಕಷ್ಟ ಕಡಿಮೆ ಆಗುವಂತಹದ್ದು ಕನಸಿನ ಮಾತು. ನಮ್ಮ ಮನೆ ದೇವರು ಏನಿದೆ, ಎರಡು ಮನೆ ದೇವರು, ಗಂಡು ಮತ್ತು ಹೆಣ್ಣು ಮನೆ ದೇವರುಗಳ ವಾರಗಳನ್ನು ಸರಿಯಾಗಿ ಮಾಡ್ತಾ ಹೋಗಬೇಕು. ಜೊತೆಯಲ್ಲಿ ಆ ಮನೆ ದೇವರಿಗೆ ಹೋಗಿ ಹತ್ತಾರು ವರ್ಷಗಳು ಕಳೆದಿದ್ರೆ ಅದರಿಂದನೂ ಸಹ ನೀವು ಅಂದ್ಕೊಂಡಂತಹ ಯಾವ ಕೆಲಸಗಳು ಆಗ್ತಿರಲ್ಲ. ಕೆಲವರಿಗೆಲ್ಲ ಏನು ಮನೋಭಾವನೆ ಅಂತಂದರೆ, ನಾವು ಮಾಡ್ತಿದ್ದೀವಲ್ಲ ವಾರ ಸರಿಯಾಗಿ, ಏನು ವಾರ ಅಂತಂದರೆ ಈಗ ದಿನ ವಾರ ಮಾ ಪೂಜೆ ಮಾಡ್ತಿರಲ್ಲ, ದೇವ್ರಿಗೊಂದು ಹೂ ಇಟ್ಬಿಟ್ಟು ಎರಡು ದೀಪ ಹಚ್ಬಿಟ್ರೆ ಅದು ವಾರ ಅನ್ನಿಸ್ಕೊಳ್ಳಲ್ಲ. ಅವತ್ತಿನ ದಿವಸ ವಾರವನ್ನು ಸರಿಯಾದಂತಹ ರೀತಿಯಲ್ಲಿ ಮಾಡಬೇಕು. ಬೆಳಗ್ಗೆ ಎಂಟು ಗಂಟೆ ಒಳಗಡೆ ಪೂಜೆ ಮುಗಿಬೇಕು. ಹೇಗೆ ಮಾಡುವಂತಹದ್ದು ವಿಡಿಯೋ ಇದೆ ನೋಡಿ, ಮನೆ ದೇವರ ವಾರ ಸರಿಯಾಗಿ ಮಾಡುವಂತಹದ್ದು ಹೇಗೆ ಅನ್ನುವಂತಹದ್ದು ದಯಮಾಡಿ ಅದನ್ನು ನೋಡಿಕೊಂಡು ಮಾಡ್ಕೊಳ್ಳಿ. ನಿಮ್ಮ ಕುಟುಂಬದ ಮೇಲೆ ನಿಮ್ಮ ಕುಲದೇವರ ಅನುಗ್ರಹ ಇಲ್ದಿದ್ರೆ ಅಥವಾ ಏನಾದರೂ ಆ ದೈವ ಮುನಿಸ್ಕೊಂಡಿದ್ರೆ ಖಂಡಿತ ನೀವೇನೇ ವ್ರತ ಮಾಡ್ತಾ ಇದ್ರೂ ಅದು ಈಡೇರಿರೋದಿಲ್ಲ. ನೂರಕ್ಕೆ ಐವತ್ತು ಜನ ರಾಯರ ವ್ರತಗಳನ್ನು ಮಾಡಿ ನಮ್ಮ ಸಂಕಲ್ಪ ಈಡೇರಿಲ್ಲ ಅನ್ನುವಂತಹವರು ಯಾರೆಲ್ಲ ಇದ್ದೀರಾ ಅವರಲ್ಲಿ ಮೇಜರ್ ಕಾರಣನೇ ಇದು. ನೀವು ಮನೆ ದೇವರುಗಳನ್ನು ಸರಿಯಾಗಿ ಮಾಡಿಕೊಂಡು ಬಂದಿಲ್ಲ. ಮನೆ ದೇವರ ಅನುಗ್ರಹ ನಿಮ್ಮ ಮೇಲೆ ಯಾವಾಗಿರಲ್ಲ ಆವಾಗಲೇ ನೀವು ರಾಯರ ವ್ರತ ಅಲ್ಲ, ಯಾವುದೇ ಬೇರೆ ದೇವರ ಪೂಜೆ ಪುನಸ್ಕಾರಗಳನ್ನು ಮಾಡಿದಾಗ ಅದರಿಂದ ನಿಮ್ಗೆ ಯಾವ ಒಳಿತು ಸಹ ಆಗಿರಲ್ಲ. ರಾಯರ ವ್ರತ ಮಾಡಬೇಕಾದ್ರೂ ನಾನು ನಿಮ್ಗೆ ಹೇಳ್ಕೊಟ್ಟಿರ್ತೀನಿ, ಹನ್ನೊಂದು ರೂಪಾಯಿಯನ್ನು ಇಡಿ ನಿಮ್ಮ ಮನೆ ದೇವರ ಮುಂದೆ ಪೂಜೆ ಪ್ರಾರಂಭ ಮಾಡೋದಕ್ಕಿಂತ ಮೊದಲು. ಅದು ಅನುಮತಿಯನ್ನು ಕೇಳುವಂತಹದ್ದು. ನಾವು ಯಾವುದೇ ಬೇರೆ ದೇವರ ವ್ರತ ಮಾಡುವಾಗ ಮನೆ ದೇವರಿಂದ ಅಪ್ಪಣೆ ತಗೋಬೇಕು. ನಾನು ಈ ರೀತಿ ಒಂದು ವ್ರತ ಹಿಡಿತೀನಿ, ನಿಮ್ಮ ಅನುಗ್ರಹ ಆಗಲಿ ಅಂತಂದು. ರಾಯರ ವ್ರತ ನೀವು ಮಾಡಿದ್ರು ರಾಯರು ಮೊದಲು ನಿಮ್ಮ ಮನೆ ದೇವರ ಒಂದು ಅನುಮತಿಯನ್ನು ಪಡೆದುಕೊಂಡು ಆಮೇಲೆ ನಿಮಗೆ ಏನಿದೆ ವ್ರತದ ಸಂಕಲ್ಪ ಈಡೇರಿಸೋದಕ್ಕೆ ಪ್ರಯತ್ನ ಪಡುವಂತಹದ್ದು. ಹೀಗಾಗಿ ರಾಯರ ಪೂಜೆಯನ್ನು ಯಾರೆಲ್ಲ ಮಾಡ್ತೀರಾ ಅವರು ದಯಮಾಡಿ ನಿಮ್ಮ ಮನೆ ದೇವರುಗಳ ವಾರವನ್ನು ಸರಿಯಾಗಿ ಮಾಡಿಕೊಂಡು ಅವಾಗವಾಗ ನಿಮ್ಮ ಕುಲದೇವರುಗಳಿಗೆ ಹೋಗ್ಬಿಟ್ಟು ಬನ್ನಿ. ಇನ್ನು ನೆಕ್ಸ್ಟ್ ಮೂರನೇ ವಿಚಾರ, ರಾಯರ ಪೂಜೆ ಮಾಡುವಂತಹ ಹೆಣ್ಮಕ್ಳು ಯಾರೆಲ್ಲ ಇದ್ದೀರಾ, ಈ ರೀತಿ ನನಗೇನು ಹೇಳ್ತೀನಿ ಆ ರೀತಿ ಇದ್ರಷ್ಟೇ ರಾಯರಿಗೆ ಪ್ರೀತಿ. ನೀವು ನಾನು ರಾಯರನ್ನ ನಂಬಿದ್ದೀನಿ, ರಾಯರ ಪೂಜೆಯನ್ನು ನಾನು ಮಾಡ್ತಾ ಇದ್ದೀನಿ ಅಂತಂದು ಅವರ ಪೂಜೆಯನ್ನು ಮಾಡಿದ್ರಷ್ಟೇ ಸಾಲದು.
ರಾಯರಿಗೆ ಪ್ರೀತಿ ಆಗೋ ರೀತಿ ನೀವು ನಡ್ಕೋಬೇಕು. ಯಾವ ರೀತಿ? ನೀವು ಆಡುವಂತಹ ಮಾತುಗಳಲ್ಲಿ ಒಂದು ಸೌಜನ್ಯತೆ ಇರಬೇಕು. ನೀವು ಯಾರೊಟ್ಟಿಗಾದರೂ ಮಾತಾಡಿ, ಒಂದು ಸೌಜನ್ಯವಾಗಿ ಮಾತನಾಡಿ. ಅದು ಯಜಮಾನ್ರ ಜೊತೆ ಇರಬಹುದು ಅಥವಾ ಅಕ್ಕಪಕ್ಕದವ್ರ ಜೊತೆ ಇರ್ಬೋದು. ಒರಟಾಗಿ ಮಾತಾಡಬಾರ್ದು. ಅಂದರೆ ನಮ್ಮ ಮಾತಿನಿಂದ ಬೇರೆಯವರಿಗೆ ನೋವಾಗಬಾರ್ದು, ಆ ರೀತಿ ನಿಮ್ಮ ಮಾತಿರಬೇಕು. ಮತ್ತು ಒರಟೊರಟಾಗಿ ಮಾತಾಡುವಂತಹದ್ದು, ಮತ್ತು ಕುತ್ಕೊಂಡು ಸದಾ ಅವ್ರಿವ್ರ ಮನೆ ಸುದ್ದಿಯನ್ನು ಮಾತನಾಡುವಂತಹದ್ದು, ಇದೇನು ಇವ್ರು ಹೀಗೆ ಹೇಳ್ತಾರೆ ಅನ್ಬಹುದು. ಖಂಡಿತ ಸತ್ಯ ಇದು. ಯಾರ ಮನೆಯಲ್ಲಿ ಕುತ್ಕೊಂಡು ನೀವು ಸದಾ ಅವ್ರಿವ್ರ ಮನೆ ಸುದ್ದಿಯನ್ನು ಮಾತಾಡ್ತೀರಾ ಅಂದರೆ ಈ ಫೋನ್ಗಳಲ್ಲೇ ಇರ್ಬೋದು, ಫೋನ್ಗಳು ಮಾಡಿಕೊಂಡು ಅವ್ರು ಹಂಗಂತೆ, ಇವ್ರು ಹಿಂಗಂತೆ, ಅವ್ರ ಮನೆಯಲ್ಲಿ ಹಿಂಗಾಯ್ತಂತೆ, ಆ ತರಹದ ಮನೆಗಳು ಖಂಡಿತ ಏಳಿಗೆ ಆಗಲ್ಲ. ನೀವು ಯಾರ ಮನೆಗಳ ಸುದ್ದಿ ಎಷ್ಟೇ ಮಾತಾಡಿದ್ರೂ ಯಾರೂ ಬಂದು ನಿಮ್ಮ ಕಷ್ಟ ಕಳೆಯಲ್ಲ ಅಥವಾ ನಿಮ್ಗೊಂದು ಹತ್ತು ರೂಪಾಯಿ ಸಹಾಯ ಮಾಡಲ್ಲ. ಯಾಕೆ ಈ ತರಹದ ಒಂದು ವಿಚಾರಗಳಲ್ಲಿ ನಿಮ್ಮ ಸಮಯವನ್ನು ವ್ಯರ್ಥ ಮಾಡ್ಕೊಳ್ಳೋ ಬದಲು ನಿಮ್ಮ ಮಕ್ಕಳೇನಿದ್ದಾರೆ, ನಿಮ್ಮ ಯಜಮಾನರಿದೆ ಏನಿದ್ದಾರೆ ಅವ್ರ ಕಡೆ ಗಮನ ಕೊಡಿ. ಮಕ್ಕಳನ್ನ ಓದಿಸೋದಕ್ಕೆ, ಬರ್ಸೋದಕ್ಕೆ ಅಥವಾ ನಿಮ್ಮನ್ನು ನೀವು ಇಂಪ್ರೂವ್ಮೆಂಟ್ ಮಾಡ್ಕೊಳ್ಳಿ. ಏನಾದರೂ ಹೊಸದನ್ನು ಕಲೀರಿ, ದೇವರ ಪುಸ್ತಕಗಳನ್ನು ಓದಿ, ಹೊಸ ಹೊಸ ವಿಚಾರಗಳನ್ನು ಕಲೀರಿ. ಅದ್ರ ಬಿಟ್ಟು ಅವರಿವರ ಮನೆಯ ಸುದ್ದಿಗಳನ್ನು ಮಾತನಾಡಿ ನಿಮ್ಮ ಸಮಯದ ವ್ಯರ್ಥದ ಜೊತೆಗೆ ಎಲ್ಲೋ ಒಂದು ಕಡೆ ರಾಯರಿಗೆ ಈ ವಿಚಾರದಲ್ಲಿ ಬೇಜಾರಾಗುವಂತಹ ಒಂದು ಮನೋಭಾವನೆಯನ್ನು ನೀವು ತಂದೊಡ್ಡಬೇಡಿ. ಸಣ್ಣ ಸಣ್ಣ ಕಾರಣಕ್ಕೂ ಸಹ ಗಂಡನ ಜೊತೆ ಜಗಳ ಆಡುವಂತಹದ್ದನ್ನು ಮಾಡಬಾರ್ದು, ಹೊಂದಿಕೊಂಡು ಹೋಗಬೇಕು. ಸಣ್ಣ ಸಣ್ಣ ಕಾರಣಕ್ಕೆ ಜಗಳ ಆಡಬೇಡಿ ಮನೆಯಲ್ಲಿ. ಸದಾ ಬೇರೆಯವ್ರ ಮನೆಯ ಆಹಾರವನ್ನು ಇಸ್ಕೊಂಡು ತಿನ್ನುವಂತಹದ್ದು ಅಂದರೆ ಈಗ ಹೆಂಗೆ ಅಂತಂದರೆ, ಈಗ ಅಕ್ಕಪಕ್ಕದ ಮನೆಗಳವ್ರ ಜೊತೆ ಚೆನ್ನಾಗಿರ್ತೀರ, ಏನೋ ಅವ್ರು ಒಂದಿನ ನಿಮಗೆ ಕೊಡೋದು, ನೀವು ಒಂದಿನ ಅವ್ರಿಗೆ ಕೊಡೋದು, ಈ ರೀತಿ ಮಾಡಬಾರ್ದು. ಅವ್ರಿವ್ರ ಮನೆ ಆಹಾರವನ್ನು ಜಾಸ್ತಿ ಈ ಥರ ಇಸ್ಕೊಂಡು ನೀವು ತಿಂದರೆ ನಿಮ್ಮ ಮನೆಗೆ ದರಿದ್ರ ಬರುತ್ತೆ. ಎಲ್ಲೋ ಅಕೇಶನಲ್ಲಿ ಯಾವಾಗಲೋ ಒಂದು ಸರ್ತಿ ಓಕೆ, ಆದರೆ ಕಂಟಿನ್ಯೂಸ್ ಆಗಿ ಈ ರೀತಿ ಬೇರೆಯವ್ರ ಮನೆಯ ಆಹಾರವನ್ನು ಹೆಣ್ಮಕ್ಳು ಇಸ್ಕೊಂಡು ತಿನ್ನಬಾರ್ದು. ಇದೆಲ್ಲವೂ ಸಹ ರಾಯರಿಗೆ ಇಷ್ಟ ಆಗೋದಿಲ್ಲ. ನೀವು ತಾಳ್ಮೆಯಿಂದ ಇದ್ದರೆ, ಮನಸ್ಫೂರ್ತಿಯಾಗಿ ರಾಯರನ್ನು ನಂಬಿದರೆ, ನಿಮ್ಮ ಗಂಡನಲ್ಲಿ ಎಂತಹ ದುಶ್ಚಟಗಳಿದ್ರೂ ಸಹ ರಾಯರು ಕಳೀತಾರೆ. ಈಗ ಯಾಕೆ ಈ ಮಾತು ಹೇಳಿದೆ ಅಂದರೆ, ಗಂಡನ ಜೊತೆ ಸಣ್ಣ ಸಣ್ಣದಕ್ಕೂ ಜಗಳ ಆಡಬೇಡಿ. ಈಗ ಮದುವೆ ಅನ್ನುವಂತಹದ್ದು ಒಂದು ಕಮಿಟ್ಮೆಂಟು ಆಗೋಗಿರುತ್ತೆ, ಅದರಿಂದ ಹೊರಗಡೆ ಅಂತೂ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಏನಕ್ಕೆ ಕ್ಲಾಶಸ್ ಆಗುತ್ತೆ, ಏನಕ್ಕೆ ಆ ರೀತಿ ಜಗಳಗಳಾಗುತ್ತೆ? ನಿಮ್ಮಲ್ಲಿ ಅವರಲ್ಲಿ ಒಂದು ವಿಚಾರದಲ್ಲಿ ಎರಡೆರಡು ಮನೋಭಾವನೆಗಳಿದ್ದಾಗ, ನೀವು ಹೇಳಿದ್ದು ಅವ್ರು ಕೇಳಲ್ಲ, ಅವ್ರು ಹೇಳಿದ್ದು ನೀವು ಕೇಳಲ್ಲ, ಇಲ್ಲ ಆತನಲ್ಲಿ ಏನಾದರೂ ದುಶ್ಚಟಗಳಿದ್ದಾಗ, ನಿಮಗೆ ಮನೆಯಲ್ಲಿ ಈ ರೀತಿ ಜಗಳಗಳಾಗ್ತಾ ಇರುತ್ತೆ. ಏನೇ ಅವ್ರ ದುಶ್ಚಟಗಳಿರಲಿ, ಅತ್ತೆ ಮಾವನಿಂದ ಕಿರಿಕಿರಿ ಇರಲಿ, ಗಂಡನಿಂದ ಇರಲಿ, ನೀವು ರಾಯರ ಪೂಜೆ ಮಾಡ್ತಿರಲ್ವ, ದೀಪ ಹಚ್ಚೋದಕ್ಕಿಂತ ಮೊದಲು ಯಾರೆಲ್ಲರಿಂದ ನಿಮ್ಗೇನು ಮನೆಯಲ್ಲಿ ತೊಂದರೆ ಆಗ್ತಿದೆ ಅದೆಲ್ಲವನ್ನ ರಾಯರಲ್ಲಿ ಹೇಳ್ಕೊಳ್ಳಿ. ನೀವು ನಿರಂತರವಾಗಿ ರಾಯರನ್ನು ನಂಬಿ ಸೇವೆ ಮಾಡ್ತಾ ಹೋದರೆ ಈ ದುಶ್ಚಟಗಳಲ್ಲಿ ಯಾರ್ಯಾರಲ್ಲಿರುತ್ತಲ್ಲ, ನಿಮ್ಮ ಯಜಮಾನ್ರಿರಬಹುದು ಅಥವಾ ನಿಮ್ಮ ಅತ್ತೆ ಮಾವ ಇರಬಹುದು, ಯಾರಿಂದ ನಿಮಗೆ ತೊಂದರೆ ಆಗ್ತಿರುತ್ತಲ್ಲ ಅಂತಹವರ ದುಷ್ಟಗುಣಗಳನ್ನು ಖಂಡಿತ ರಾಯರು ಕಾಲಕ್ರಮೇಣ ಅವರನ್ನು ಬದಲಾಯಿಸ್ತಾ ಹೋಗ್ತಾರೆ. ಆದರೆ ನಿಮ್ಮಲ್ಲಿ ತಾಳ್ಮೆ ಇರಬೇಕು. ಅದು ಯಾವುದಕ್ಕೂ ಜಾಸ್ತಿ ತಲೆ ಕೆಡಿಸ್ಕೊಳ್ತಲೆ ಖಂಡಿತ ರಾಯರು ಇವತ್ತೆಲ್ಲ ನಾಳೆ ನನ್ನ ಜೀವನ ಸರಿ ಮಾಡ್ತಾರೆ ಅನ್ನುವಂತಹ ಮನೋಭಾವನೆಯಿಂದ ಮುಂದೆ ಹೋಗ್ತಾ ಇರಿ, ಒಳ್ಳೆಯದಾಗತ್ತೆ. ಇನ್ನು ರಾಯರನ್ನು ಪ್ರೀತಿಯಿಂದ ನಂಬಿ ಅವರನ್ನು ಪೂಜಿಸಿದ್ರೆ ಎಲ್ಲ ಸಮಸ್ಯೆಗಳು ತೀರು ಹೋಗುತ್ತೆ ಅನ್ನುವಂತಹ ಮನೋಭಾವನೆಯನ್ನು ಇಟ್ಕೊಂಡು ಸಮಸ್ಯೆಗಳ ಪರಿಹಾರಕ್ಕಷ್ಟೇ ನೀವು ರಾಯರನ್ನು ಪೂಜಿಸಿದ್ರೆ ರಾಯರು ಎಂದಿಗೂ ಸಹ ಒಲಿಯೋದಿಲ್ಲ. ಈ ಮಾತು ಅರ್ಥ ಆಯಿತು ಅಂತ ಹೇಳಿ ತಿಳ್ಕೊತೀನಿ. ಯಾಕಂದರೆ ರಾಯರನ್ನು ನಾವು ಏನು ನಮ್ಮ ಮನೆಯಲ್ಲಿ ಪೂಜೆ ಮಾಡ್ತಾ ಇರ್ತೀವಲ್ವ, ರಾಯರನ್ನು ನಮ್ಮ ತಂದೆಯ ಸ್ಥಾನದಲ್ಲಿಟ್ಟು ಭಕ್ತಿಯಿಂದ ನಿಷ್ಠೆಯಿಂದ ನಾವು ಅವರನ್ನು ಪ್ರೀತಿಯಿಂದ ಪೂಜಿಸಬೇಕು. ಆವಾಗಷ್ಟೇ ನಾವು ನಮ್ಮ ಜೀವನದಲ್ಲಿ ಅವರ ಪ್ರೀತಿ ಅನುಗ್ರಹವನ್ನು ಹೊಂದಿ ಮೇಲ್ ಬರ್ತೀವಿ. ಅದನ್ನು ಬಿಟ್ಟು ಕೇವಲ ನಮ್ಮದು ಪ್ರಾಬ್ಲಮ್ಸ್ ಏನಿದೆ ಅದರ ಪರಿಹಾರಕ್ಕೋಸ್ಕರ ನಾವು ರಾಯರನ್ನ ಪೂಜೆ ಮಾಡ್ತೀವಿ, ರಾಯರನ್ನ ಪೂಜೆ ಮಾಡಿಬಿಟ್ರೆ ನನ್ನ ಈ ಸಮಸ್ಯೆ ಎಲ್ಲ ಕಳೆದೋಗುತ್ತೆ, ಈ ಸಮಸ್ಯೆಗೆ ರಾಯರಿಂದ ಪರಿಹಾರ ಬೇಕು ಅನ್ನುವಂತಹ ಮನೋಭಾವನೆಯನ್ನು ಇಟ್ಕೊಂಡಷ್ಟೇ ನೀವು ರಾಯರನ್ನ ಪೂಜೆ ಮಾಡ್ತಿದ್ರೆ ನಿಮ್ಮ ಸಮಸ್ಯೆಗಳೂ ಕಳಿಯಲ್ಲ, ಜೊತೆಗೆ ರಾಯರ ಅನುಗ್ರಹವೂ ಸಹ ಆಗಲ್ಲ. ಅವರನ್ನು ನಿಷ್ಕಲ್ಮಶವಾಗಿ ಆರಾಧಿಸಿದ್ರೆ ಅವರೇ ಮುಂದೆ ನಿಮ್ಮೆಲ್ಲ ಕಷ್ಟ ಕಳೀತಾರೆ. ಅದನ್ನು ಬಿಟ್ಟು ಯಾವುದೋ ಒಂದು ವ್ರತ ಮಾಡೋದು, ಇಲ್ಲ ಎರಡು ದಿನ ಪೂಜೆ ಮಾಡುವಂತಹದ್ದು, ರಾಯರು ನಮ್ಮ ಕಷ್ಟ ಕಳೀಲಿಲ್ಲ ಅನ್ನುವಂತಹ ಮಾತುಗಳನ್ನು ಆಡುವಂತಹದ್ದು, ಇದು ತಪ್ಪಾಗುತ್ತೆ. ಈಗ ನಾವು ನನ್ನ ವಿಚಾರದಲ್ಲಿ ನಾನು ಹೇಳುವಂತಹದ್ದಾದರೆ, ನಾನು ಇವತ್ತಿಗೂ ಸಹ ಯಾವ ವಿಚಾರವನ್ನು ನಾನು ರಾಯರಲ್ಲಿ ಕೇಳ್ಕೊಳ್ಳಲ್ಲ. ಅಂದರೆ ನನಗಿದು ಬೇಕು ಅದು ಬೇಕು ಯಾವುದನ್ನು ಇವತ್ತಿನ ತನಕ ಕೇಳಿಲ್ಲ. ನಾನು ಪೂಜೆ ಮಾಡಲಿಕ್ಕೆ ಪ್ರಾರಂಭ ಯಾವಾಗಿಂದ ಮಾಡಿದೆ, ನಾವು ಜೀವನದಲ್ಲಿ ಏನೇನೆಲ್ಲ ಅಂದ್ಕೊಂಡಿರ್ಲಿಲ್ವೋ, ಅಂದರೆ ನಾವು ಈ ಮಟ್ಟಕ್ಕೆ ಬರ್ತೀವಪ್ಪ ಜೀವನದಲ್ಲಿ ಅಂತೇಳಿ ಆ ಮಟ್ಟಕ್ಕೆ ತಂದು ರಾಯರು ಇವತ್ತು ನಮ್ಮನ್ನು ಕೂರಿಸಿ ಎಲ್ಲ ವಿಚಾರದಲ್ಲೂ ನಮಗೊಂದು ನೆಮ್ಮದಿಯನ್ನು ಮಾಡಿಕೊಟ್ಟಿದ್ದಾರೆ. ಅಂದರೆ ನಾವು ನಮಗೆ ಗೊತ್ತಿರಲ್ಲ ನಾವು ಈ ಮಟ್ಟಕ್ಕೆ ಲೈಫಲ್ಲಿ ಈ ಥರ ಈ ದಾರೀಲಿ ಹೋದರೆ ನಾವು ಚೆನ್ನಾಗಿರ್ತೀವಿ, ಅಥವಾ ಹಿಂಗೆ ಹೋದರೆ ಜೀವನ ಮುಂದೆ ಚೆನ್ನಾಗಾಗತ್ತೆ. ನಾವು ಕಾಣ್ದಿಲ್ದಿರೋವಂತಹ ದಾರಿ ರಾಯರಿಗೆ ಗೊತ್ತಿರುತ್ತೆ. ನೀವು ಪೂಜೆ ಮಾಡ್ತಾ ಹೋಗಿ ಲೈಫಲ್ಲಿ ಸಾಕು, ನಿಮ್ಮನ್ನು ಎಲ್ಲಿಗೆ ಕರ್ಕೊಂಡೋಗಿ ಮುಟ್ಟಿಸ್ಬೇಕೋ ಅಲ್ಲಿಗೆ ಮುಟ್ಟಿಸ್ತಾರೆ. ಅವರನ್ನು ನೀವು ಕೇಳೋವಂತಹ ಅಗತ್ಯನೇ ಇಲ್ಲ. ಅತಿಯಾದಂತಹ ಸಮಸ್ಯೆಗಳಿದ್ರೆ ಕೇಳ್ಕೊಳ್ಳಿ ಪರಿಹಾರಕ್ಕೆ, ಬೇಡ ಅನ್ನಲ್ಲ. ಅದು ಬಿಟ್ಟು ಬರೀ ಅದನ್ನು ಕೊಡಿ ಇದನ್ನು ಕೊಡಿ, ಖಂಡಿತ ಇದು ಕೊಟ್ಟು ತಗೊಳ್ಳೋ ಅಂತಹ ವ್ಯವಹಾರ ಅಲ್ಲ ರಾಯರು ಮತ್ತು ನಿಮ್ಮ ಮಧ್ಯೆ ಇರುವಂತಹದ್ದು ಒಂದು ಅನುಬಂಧ ಇರಬೇಕು. ರಾಯರ ಬಳಿ ಸಾಗರದಂತಹ ಒಂದು ಪ್ರೀತಿ ಇದೆ, ಅದರಲ್ಲಿ ಒಂದು ಹನಿನಾದರೂ ನೀವು ಪಡ್ಕೊಳ್ಳುವಂತಹ ಪ್ರಯತ್ನವನ್ನು ಮಾಡಿ. ನಿಮ್ಮ ಸಮಸ್ಯೆಗಳು ತಾನಾಗಿ ಕಳೆದು ಜೀವನ ಸುಂದರ ಆಗುತ್ತೆ. ಅವರ ಪ್ರೀತಿಯನ್ನು ನೀವು ಅನುಭವಿಸಿದ್ರೆ ಖಂಡಿತ ನಿಮ್ಮ ತಂದೆ ತಾಯಿಯಿಂದಲೂ ನೀವು ಪಡೆದಿಲ್ದಲೇ ಇರುವಂತಹ ಒಂದು ಅನನ್ಯವಾದಂತಹ ಪ್ರೀತಿಯನ್ನು ರಾಯರು ನಿಮಗೆ ಕೊಡ್ತಾರೆ. ಅದನ್ನು ಅನುಭವಿಸ್ತೀರ. ನಿಶ್ ನಿಷ್ಕಲ್ಮಶತೆ ಇರಲಿ ನಿಮ್ಮ ಮನಸ್ಸಿನಲ್ಲಿ. ಬರೀ ಕೊಡಿ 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 ಅನ್ನುವಂತಹ ಒಂದು ವಾಂಚಲ್ಯ ಬೇಡ. ಪ್ರೀತಿಯಿಂದ ಅವರ ಸೇವೆಯನ್ನು ಮಾಡ್ತಾ ಹೋಗಿ, ಖಂಡಿತ ರಾಯರು ಒಳ್ಳೇದು ಮಾಡ್ತಾರೆ. ರಾಯರಿದ್ದಾರೆ, ಅಪನಂಬಿಕೆ ಬೇಡ. ರಾಯರಿದ್ದಾರೋ ಇಲ್ವೋ ಅನ್ನುವಂತಹ ಪರೀಕ್ಷೆ ಮಾಡುವಂತಹ ಮನಸ್ಥಿತಿ, ನಮ್ಮ ಸಮಸ್ಯೆಗಳನ್ನು ಕಳೆದ್ರಷ್ಟೇ ರಾಯರಿದ್ದಾರೆ ಅನ್ನುವಂತಹ ನಿರ್ಧಾರವನ್ನು ನೀವು ಮಾಡಿ ಆ ತರಹದ ಮಾತುಗಳನ್ನ ಆಡಬಾರ್ದು. ಎಲ್ರಿಗೂ ಸಹ ರಾಯರು ಒಳ್ಳೇದು ಮಾಡಲಿ. ನಮಸ್ಕಾರ.